ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ನಾಲ್ಕನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದ ಇಪ್ಪತ್ತೆರಡನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಯದೃಚ್ಛಾಲಾಭ ಸಂತುಷ್ಟೋ ದ್ವಂದ್ವಾತೀತೋ ವಿಮತ್ಸರಃ ಸಮಃ ಸಿದ್ಧಾವಸಿದ್ಧೌ ಚ ಕೃತ್ವಾಪಿ ನ ನಿಬಧ್ಯತೆ. ತಾನಾಗಿ ಬಂದುದರಲ್ಲಿ ತೃಪ್ತನಾಗಿ ದ್ವಂದ್ವವನ್ನು ಮೀರಿ ಮಾತ್ಸರ್ಯವಿಲ್ಲದೆ ಸಿದ್ಧಿ ಮತ್ತು ಅಸಿದ್ಧಿಗಳಲ್ಲಿ ಸಮಬುದ್ಧಿಯುಳ್ಳವನಾಗಿ ಇರುವ ಯೋಗಿ ಕರ್ಮವನ್ನು ಮಾಡಿದರೂ ಕೂಡ ಬದ್ಧನಾಗುವುದಿಲ್ಲ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಯೋಗಿ ತನಗೆ ಬಂದುದರಲ್ಲಿ ತೃಪ್ತನಾಗಿರ್ತಾನೆ. ಅಯ್ಯೋ ಇದು ಬಂತಲ್ಲ ಅಂಥೇಳಿ ಪೇಚಾಡೋದು ಇಲ್ಲ, ಅಥವಾ ಇಷ್ಟೇ ಬಂತಲ್ಲ ಇನ್ನೂ ಸ್ವಲ್ಪ ಜಾಸ್ತಿ ಬರಬೇಕಾಗಿತ್ತಲ್ಲ ಅಂಥೇಳಿ ವ್ಯಥೆ ಕೂಡ ಪಡೋದಿಲ್ಲ. ಎಂತಹ ಬಟ್ಟೆಯಾಗಲಿ ಅದನ್ನ ಸ್ವೀಕರಿಸ್ತಾನೆ. ಯಾವುದೇ ಯಾವುದೇ ರುಚಿಯಾದಂಥ ಅಡುಗೆ ಸಿಕ್ಕಲಿ ಅದನ್ನ ಮನಃಪೂರ್ವಕವಾಗಿ ಸ್ವೀಕರಿಸ್ತಾನೆ. ಯಾವ ಸ್ಥಳದಲ್ಲಿಯೇ ಆಗಲಿ ಅಲ್ಲಿ ವಾಸವಿರ್ತಾನೆ. ಏನು ದೊರಕುವುದೋ ಅದು ಭಗವಂತನ ನಿಯಾಮಕವೆಂದು ಗೊಣಗಾಡದೆ ಸ್ವೀಕರಿಸುತ್ತಾನೆ. ಹೀಗೆ ದ್ವಂದ್ವವನ್ನು ಮೀರಿ ನಿಂತಿರುವವನು ಅವನೇ ಯೋಗಿ. ದ್ವಂದ್ವಾತೀತೋ ವಿಮತ್ಸರಃ ಅಂತ, ದ್ವಂದ್ವವನ್ನು ಮೀರಿರುವಂಥವನು. ಜೀವನದಲ್ಲಿ ಸುಖ, ದುಃಖ, ಲಾಭ, ನಷ್ಟ, ಇನ್ನು ಹೊಗಳಿಕೆ, ತೆಗಳಿಕೆ ಇವುಗಳಲ್ಲಿ ಯಾವಾಗ ನಾವು ಒಂದಕ್ಕೆ ಮನಸ್ಸನ್ನ ಕೊಡ್ತೇವೆಯೋ ಆಗ ಇನ್ನೊಂದಕ್ಕೆ ಕೂಡ ನಾವು ಮನಸ್ಸನ್ನ ತೆಗೆದಿಡಬೇಕಾಗತ್ತೆ. ಅಂದರೆ ಸುಖಕ್ಕೆ ನಾನು ಆಸೆ ಪಟ್ಟರೆ ದುಃಖ ಕೂಡ ಅದ್ರ ಹಿಂದೆ ಬರುತ್ತೆ. ಇನ್ನು ಲಾಭಕ್ಕಾಗಿ ನಾನು ಕೆಲಸ ಮಾಡಿದ್ರೆ ನಷ್ಟ ಕೂಡ ಅದ್ರ ಜೊತೆಗೆಯೇ ಬರುತ್ತೆ.
ಎಲ್ಲರಿಂದಲೂ ಕೂಡ ನಾನು ಹೊಗಳಿಸ್ಕೊಳ್ಬೇಕು, ಎಲ್ಲರಿಂದಲೂ ಕೂಡ ನಾನು ಒಳ್ಳೆಯವಳು ಅಂತೇಳಿ ಅನ್ನಿಸ್ಕೊಳ್ಬೇಕು ಅಂತಲೇ ನಾನು ಯೋಚನೆ ಮಾಡ್ತಾ ಇದ್ರೆ ಅದರ ಹಿಂದೆ ಮತ್ತೊಬ್ಬರಿಂದ ತೆಗಳಿಕೆಯ ಮಾತುಗಳನ್ನು ಕೂಡ ನಾನು ಕೇಳಬೇಕಾಗತ್ತೆ. ಹಾಗಾಗಿ ಅನಿಷ್ಟದಿಂದ ಪಾರಾಗಬೇಕು ಅಂತಂದ್ರೆ ಇಷ್ಟದಿಂದಲೂ ಪಾರಾಗಬೇಕಾಗತ್ತೆ. ಈ ದ್ವಂದ್ವದ ಅನುಭವಗಳು ಯಾವುದೂ ಕೂಡ ಶಾಶ್ವತವಾಗಿ ಬಂದು ನಿಲ್ಲೋದಿಲ್ಲ ನಮ್ಮ ಹತ್ರ. ಒಂದಾದ ಮೇಲೊಂದು ಬಂದು ಹೋಗ್ತಾ ಇರ್ತವೆ ಈ ಹಗಲು ರಾತ್ರಿಗಳಂತೆ. ಇದಕ್ಕೆ ಯಾವುದಕ್ಕೂ ಕೂಡ ಅವನು ಅಂಟಿಕೊಂಡಿರುವುದಿಲ್ಲ. ಇದೇ ಅವನ ಗುರಿಯೂ ಅಲ್ಲ. ದ್ವಂದ್ವದ ಕಣಿವೆಯ ಮೂಲಕ ಜೀವ ಪ್ರಯಾಣ ಮಾಡಲೇಬೇಕಾಗಿದೆ. ಈ ಅನುಭವಗಳು ಎಡಬಲದಲ್ಲಿ ಸಿಕ್ಕುವ ರೈಲ್ವೆ ನಿಲ್ದಾಣಗಳಿದ್ದಂತೆ. ನಾವು ಮುಟ್ಟಬೇಕಾದ ಗುರಿ ಅದಲ್ಲ. ಸಾಕ್ಷಿಯಂತೆ ರೈಲ್ವೆ ನಿಲ್ದಾಣಗಳನ್ನು ನಿಂತು ನೋಡಿ ಮುಂದೆ ಸಾಕ್ತೇವೆ. ಇವನು ಯಾವುದಕ್ಕೂ ಕೂಡ ಅಂಟಿಕೊಂಡಿಲ್ಲ. ಹಾಗಾಗಿ ಇವನಲ್ಲಿ ಮಾತ್ಸರ್ಯವಿಲ್ಲ. ತನಗೆ ಒಳ್ಳೆಯದೇ ಬರದೆ ಇನ್ನೊಬ್ಬರಿಗೆ ಒಳ್ಳೆಯದು ಬಂದರೆ ಅಯ್ಯೋ ಅದು ನನಗೆ ಬರಬೇಕಾಗಿತ್ತಲ್ಲ, ಇವನಿಗೆ ಬಂತಲ್ಲ ಅಂಥೇಳಿ ಕರ್ಬುವುದು ಇಲ್ಲ. ತನಗೇನಾದರೂ ಅಹಿತವಾಗಿರುವುದು ಏನಾದರೂ ಒಂದು ಕಂಡು ಬಂದರೆ ಅದನ್ನು ಗೊಣಗಾಡದೆ ನನಗೆ ಬಂದದ್ದು ನನ್ನ ಪಾಲಿನದು ಅಂಥೇಳಿ ಸ್ವೀಕರಿಸಿ ಅದನ್ನು ಸಹಿಸ್ಕೊಳ್ತಾನೆ. ಇನ್ನೊಬ್ಬನಿಗೆ ಒಳ್ಳೆಯದಾದರೆ ಅವನ ಸಂತೋಷದಲ್ಲಿ ಈತ ಭಾಗಿಯಾಗ್ತಾನೆ. ಅವನೇ ಯೋಗಿ. ಜೀವನದಲ್ಲಿ ಒಳ್ಳೆಯದು ಎಲ್ಲೋ ಅಲ್ಪ ಪ್ರಮಾಣದಲ್ಲಿರುತ್ತೆ, ಅದನ್ನು ಎಲ್ಲರಿಗೂ ಹಂಚುವುದಕ್ಕೆ ಆಗೋದಿಲ್ಲ. ಯಾರಿಗಾದರೂ ಕೆಲವರಿಗೆ ಮಾತ್ರ ಸಿಕ್ಕಬೇಕು. ಪರವಾಗಿಲ್ಲ ಅವನಿಗೆ ಬಂತಲ್ಲ ಅಂತಂದರೆ ಅದು ನಮ್ಮ ಹೃದಯದ ಹಿರಿಮೆಯನ್ನ ತೋರ್ತದೆ. ಇಂತಹ ಉದಾರ ಹೃದಯದವನು ಎಲ್ಲಿದ್ದರೂ ಕೂಡ ಸಂತೋಷ ಪಡ್ತಾನೆ. ಅಸೂಯೆ ಪಡುವವನಿಗೆ ಎಷ್ಟು ಬಂದರೂ ಕೂಡ ಅದು ಅಸೂಯೆಯೇ. ಯಾರಿಗೆ ಇವನಿಗಿಂತ ಹೆಚ್ಚು ಬಂದಿದೆಯೋ ಅವರೊಂದಿಗೆ ಹೋಲಿಸಿಕೊಂಡು ವ್ಯಥೆ ಪಡ್ತಾನೆ. ಅಸೂಯೆ ಪಡದವನ ಸ್ವಭಾವವಾದರೂ ಹೋಲಿಸಿಕೊಳ್ಳೋದಕ್ಕೆ ಹೋಗೋದಿಲ್ಲ. ಅವನು ಎಲ್ಲವನ್ನು ಕೂಡ ಆ ದೇವರ ಇಚ್ಛೆಗೆ ಬಿಟ್ಬಿಡ್ತಾನೆ. ಕೆಲಸ ಮಾಡ್ತಿರುವಾಗ ಯಾವುದೋ ಒಂದರಲ್ಲಿ ಸಿದ್ಧಿಸುತ್ತೆ ಅನ್ಕೊಳ್ಳಿ, ಅಲ್ಲಿ ಗುರಿಯನ್ನ ಮುಟ್ತಾನೆ, ಸಾಧಿಸಬೇಕಾಗಿರುವುದನ್ನ ಸಾಧಿಸ್ತಾನೆ, ಜಯ ಲಭಿಸುತ್ತೆ. ಆಗ ಅವನು ಸಂತೋಷ ಪಡೋದಿಲ್ಲ. ಹಾಗೆಯೇ ಮತ್ತೊಂದರಲ್ಲಿ ಗುರಿ ಮುಟ್ಟಲಿಲ್ಲ ಅಂಥೇಳಿ ಭಾವಿಸೋಣ, ಆಗ ಕೂಡ ಅವನು ಮಾಡಿದ್ದು ನಿಷ್ಪ್ರಯೋಜನವಾಯ್ತಲ್ಲ ಅಂತಲೂ ಕೂಡ ಭಾವಿಸೋದಿಲ್ಲ. ಅದು ನನ್ನ ತನ್ನೆಲ್ಲ ಕೆಲಸಗಳ ಒಂದು ಪ್ರಯಾಣ ಅಂಥೇಳಿ ಭಾವಿಸ್ಕೊಂಡು ಆತ ಮುಂದುವರಿತಾ ಹೋಗ್ತಾನೆ.
ಹಾಗಾಗಿ ಎಲ್ಲ ಕೆಲಸಗಳು ಕೂಡ ಗುರಿ ಮುಟ್ಟಲಿ ಗುರಿ ಮುಟ್ಟದೇ ಇರಲಿ, ತನ್ನ ಪ್ರಯಾಣ ಸುಖಕರವಾಗಿತ್ತಲ್ಲ, ತನ್ನ ಪ್ರಯಾಣ ಸರಿಯಾಗಿತ್ತಲ್ಲ ಅನ್ನುವ ಒಂದು ಭಾವದಿಂದ ಅದನ್ನು ದೇವರ ಕೆಲಸ ಅಂತಲೇ ಸಾಕ್ತಾನೆ. ದೇವರ ಮನಸ್ಸಿನಲ್ಲಿ ಏನಿತ್ತೋ ಅದು ನಮಗೆ ಗೊತ್ತಿಲ್ಲ. ಆದರೆ ಕೆಲವು ವೇಳೆ ಅವನ ಕೆಲಸ ನಾವು ಅರ್ಧಂಬರ್ಧ ಮಾಡಿ ಬಿಡ್ತೀವಲ್ವಾ, ಅದು ನಷ್ಟವಾಗಿ ಅಷ್ಟಕ್ಕೆ ನಿಲ್ಲಿಸಿ ನಾವು ಭಗವಂತನ ನಿಯಾಮಕನಾದ ಆ ಭಗವಂತನ ಕೆಲಸವನ್ನು ಅರ್ಧಂಬರ್ಧ ಮಾಡ್ತೀವಲ್ವಾ, ಆಗ ನಾವು ಪರಿಪೂರ್ಣತೆಯೆಡೆಗಿನ ದಾರಿಯಲ್ಲಿ ನಿಂತು ಬಿಡ್ತೇವೆ ಅರ್ಧಕ್ಕೆ. ಅದು ಪೂರ್ಣವಾಗಬೇಕು ಅಂತಂದರೆ ಯಾವ ಕೆಲಸ ನಮಗೆ ನಿಯೋಜಿತವಾಗಿರುತ್ತೋ ಆ ಕೆಲಸವನ್ನು ಪೂರ್ಣ ಮಾಡಿಕೊಂಡಾಗ ಮಾತ್ರ ಬದುಕು ಕೂಡ ಸಾರ್ಥಕತೆಯನ್ನು ಕಾಣುತ್ತೆ. ಕೆಲವೊಮ್ಮೆ ಕೆಲವು ಕೆಲಸಗಳನ್ನು ಮಾಡುವಾಗ ಛೇ, ಇದು ವ್ಯರ್ಥಪ್ಪ, ಇದು ನಿಷ್ಪ್ರಯೋಜಕ ಕೆಲಸಪ್ಪ, ಇದರಿಂದ ಏನು ಪ್ರಯೋಜನ ಇಲ್ಲ ಅನ್ನುವಂಥ ಭಾವನೆ ನಮಗೆ ಬರುತ್ತೆ. ಮನಸ್ಸು ಯಾವಾಗ ಅಲ್ಪ ಬುದ್ಧಿಗೆ ಒಳಪಡುತ್ತೆ, ಇದನ್ನೆಲ್ಲ ಯಾಕೆ ಮಾಡಬೇಕು ಅನ್ನೋ ಒಂದು ದ್ವಂದ್ವದ ಬದುಕಿಗೆ, ದ್ವಂದ್ವದ ಆಲೋಚನೆಗಳಿಗೆ ಈಡಾಗತ್ತೆ, ಆವಾಗ ನಾವು ಅಲ್ಪ ದೃಷ್ಟಿಯುಳ್ಳವರಾಗಿರ್ತೀವಿ. ಯಾವಾಗ ನಮ್ಮ ಮನಸ್ಸಿನೊಳಗಡೆ ಒಂದು ಸ್ವಾರ್ಥದ ಮನೋಭಾವ, ಒಂದು ಅಹಂ ಮನೋಭಾವ ಯಾವಾಗ ಇರುತ್ತೋ ಆಗ ನಮ್ಮ ಬುದ್ಧಿ ಅಲ್ಪ ದೃಷ್ಟಿಗೆ ಸೀಮಿತ ಆಗ್ಬಿಡುತ್ತೆ. ಯಾವಾಗ ನಾವು ಇಡೀ ಜಗತ್ತೇ ಒಂದು ಭಗವಂತನ ಒಂದು ಉಡುಗೊರೆ, ಅದನ್ನು ಪಡೆದು ನಾನು ಜೀವನವನ್ನ ಮಾಡಬೇಕು ಅನ್ನೋ ಒಂದು ಭೂಮ ದೃಷ್ಟಿ, ಸಮಷ್ಟಿಯ ದೃಷ್ಟಿಯಲ್ಲಿ ಸಾಕ್ತೀವೋ ಆಗ ಬದುಕು ಸಾರ್ಥಕ ಅನ್ಸುತ್ತೆ. ಕೆಲವು ವೇಳೆ ನಮ್ಮಲ್ಲಿರುವಂಥ ಒಂದು ಚಟಾಕು ಬುದ್ಧಿಯಿಂದ ಪ್ರಪಂಚದಲ್ಲಿ ಎಲ್ಲವನ್ನ ತಿಳಿದುಕೊಳ್ಳೋದಕ್ಕೆ ಹೋಗ್ತೇವೆ. ಆದರೆ ಯೋಗಿಗೆ ತನ್ನ ಬುದ್ಧಿಯ ಮಿತಿ ಚೆನ್ನಾಗಿ ಗೊತ್ತಿದೆ. ಅವನು ದೇವರು ಮಾಡಿಸಿದಂತೆ ಆಗ್ಲಿ ಅಂತಾನೆ. ಇಂತಹ ಯೋಗಿ ಕರ್ಮ ಮಾಡುವಾಗ ಅವನಲ್ಲಿ ಸ್ವಾರ್ಥ ಎನ್ನುವುದು ಲವಲೇಶವೂ ಇರುವುದಿಲ್ಲ. ಅವನು ತಾನ್ ಮಾಡ್ತಿದ್ದೇನೆ ಅಂತೇಳಿ ಹೇಳೋದಿಲ್ಲ, ದೇವರು ಇದನ್ನ ಮಾಡಿಸ್ತಾ ಇದ್ದಾನೆ ಅಂತಲೇ ಹೇಳ್ತಾನೆ. ಇವನು ಏನು ಮಾಡಿದ್ರೂ ಕೂಡ ಅದಕ್ಕೆ ಬದ್ಧನಾಗೋದಿಲ್ಲ. ಇರುವಾಗಲೇ ಮುಕ್ತ. ಮುಕ್ತಿಯನ್ನ ಕಾಲವಾದ ಮೇಲೆ ನಾವು ಪಡಿಬೇಕಾಗಿಲ್ಲ. ಮೋಕ್ಷವನ್ನ ಪಡಿಲಿಕ್ಕಾಗಿಯೇ ನಾವು ಸದಾಕಾಲ ದೇವ್ರ ಧ್ಯಾನ ಮಾಡಲಿಕ್ಕಾಗಲ್ಲ. ಇರುವಾಗಲೇ, ಬದುಕಿರುವಾಗಲೇ, ನಾವು ಸಾಂಸಾರಿಕ ಜೀವನದಲ್ಲಿ ಉಸಿರಾಡುತ್ತಿರುವಾಗಲೇ ದ್ವಂದ್ವದ ಬದುಕನ್ನ ಬಿಟ್ಟು ಎಲ್ಲ ಭಗವನ್ ನಿಯಾಮಕನ ಆಜ್ಞೆ, ಅವನ ಚಿತ್ತ ಮತ್ತು ಯಾವುದೇ ಮಾತ್ಸರ್ಯವಿಲ್ಲದ ಬದುಕು, ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಬುದ್ಧಿಯುಳ್ಳಂತಹ ಒಂದು ಬದುಕನ್ನ ಏನು ಯೋಗಿ ನಡೆಸ್ತಾನೋ ಅಂತಹ ಯೋಗಿಯ ಬದುಕನ್ನ ನಾವು ನಡೆಸ್ಕೊಟ್ಟು ಬಿಟ್ರೆ ಈ ಜೀವನದಲ್ಲಿಯೇ ನಾವು ಮುಕ್ತಿ ಪಡೆದಂತೆ, ಈ ಜೀವನದಲ್ಲಿಯೇ ಮೋಕ್ಷ ಪಡೆದಂತೆ. ಅಂಥ ಮೋಕ್ಷಕ್ಕಾಗಲಿ ಅಥವಾ ಮುಕ್ತಿಗಾಗಲಿ ನಾವು ಜೀವವನ್ನು ತೆತ್ತಾದ ನಂತರವೇ ನಮಗೆ ಮೋಕ್ಷ ಸಿಗುತ್ತೆ ಅಂತಲ್ಲ.
ಜೀವನದಲ್ಲಿ ಇರುವಾಗಲೇ ಇಂತಹ ಕ್ರಮಗಳನ್ನು ನಾವು ಅನುಸರಿಸಿ ಬಿಟ್ರೆ ಅದೇ ಈ ಜೀವಾತ್ಮದ ಮುಕ್ತಿ ಅಂತ ಹೇಳಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ಅದಕ್ಕಾಗಿ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಇದ್ದೆ ಎಂದರೆ ಭೂತ, ಇರುವೆ ಎಂದರೆ ಕನಸು. ಇದ್ದೆ ಎಂದರೆ ಭೂತ, ಇರುವೆ ಎಂದರೆ ಕನಸು. ಈಗ ನೀ ಏನೋ ಅದೇ ವಾಸ್ತವದ ಬೆಳಕು. ಬಿರಿದಿರುವ ಹೂ ನೋಡು ಗೊಣಗದಿರು ಮೊಗ್ಗೆಂದು, ಬಿರಿದಿರುವ ಹೂ ನೋಡು ಗೊಣಗದಿರು ಮೊಗ್ಗೆಂದು. ಇಂದು ತೃಪ್ತಿಯ ಕುಸುಮ ಮುದ್ದು ರಾಮ, ಇಂದು ತೃಪ್ತಿಯ ಕುಸುಮ ಮುದ್ದು ರಾಮ. ಇದ್ದೆ ಅಂತಂದ್ರೆ ಅದು ಭೂತ, ಅದು ಹಿಂದೆ ಆಗಿರುವಂಥದ್ದು. ನಾನು ಹೀಗಿರ್ತೀನಿ ಅಂತಂದ್ರೆ ಅದು ಕನಸು, ಅಂದ್ರೆ ಮುಂದಿನ ಭವಿಷ್ಯ. ಅದನ್ನೆಲ್ಲ ಬಿಟ್ಟು ಈಗ ನಾವು ಏನಿದ್ದೇವೋ ಅದೇ ವಾಸ್ತವ. ಹಾಗಾಗಿ ಈಗ ನಾನು ಹೇಗಿರಬೇಕು ಅನ್ನೋದನ್ನು ನಾನು ನಿರ್ಧಾರ ಮಾಡಿಕೊಂಡ್ರೆ ಮಾತ್ರ ಈ ಬದುಕಿನಲ್ಲಿ ನಾವು ತೃಪ್ತಿಯ ಕುಸುಮವನ್ನ ಕಾಣಬಹುದು. ಇಲ್ಲ ಅಂದ್ರೆ ಹೀಗಿರ್ತೀನಿ, ಹೀಗೆ ಮಾಡ್ದೆ, ಹೀಗಾಯ್ತು ಅಂತೆಲ್ಲ ಹೇಳೋದು ಬರೀ ಭೂತ ಭವಿಷ್ಯತ್ ಕಾಲದಲ್ಲೇ ಆಗೋಗ್ಬಿಡತ್ತೆ. ಹಾಗಾಗಿ ವಾಸ್ತವದಲ್ಲಿ ನಾವು ಬದುಕಬೇಕಾಗಿರೋದು ಅತ್ಯಂತ ಶ್ರೇಷ್ಠವಾದಂಥ ಕಾರ್ಯ. ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.